ನಿನ್ನ ಪ್ರಿಯಕರ ದೇವೇಂದ್ರನಿಗಾಗಿ ಕಾಯುತ್ತಿರುವೆಯಾ?
ಹೌದು, ಅವ್ರಿಗೋಸ್ಕರನೇ ಕಾಯ್ತಾ ಇದ್ದೆ.
ಲುಕ್ ಭಾರತಿ, ದೇವೇಂದ್ರನ ಜೀವನದ ಒಂದೊಂದು ಪುಟದ ಲೇಖನವನ್ನು ನಾನು ಅರಿತಿರುವೆ. ನಿನ್ನ ತಂದೆ ತಾಯಿಗಳ ಕತೆ ಮುಗಿಸಿದ್ದು ಅವನೇ. ಬೇಕಾದ್ರೆ ಈ ಫೋಟೋ ನೋಡು.
ದೇವೇಂದ್ರ ನನಗೆ ಮೋಸ ಮಾಡ್ತಾ ಇದ್ದಾನ? ಇಲ್ಲ, ಖಂಡಿತ ಇಲ್ಲ.
ಬೇಡ ಭಾರತಿ, ಬೇಡ. ಅನಿವಾರ್ಯವಾಗಿ ಜೀವನವನ್ನ ಕಳೆದುಕೊಳ್ಳಬೇಡ.
ಅಯ್ಯೋ ಪಾಪಿ, ನಿನ್ನನ್ನು ನಂಬಿ ನನ್ನ ತಂದೆ ತಾಯಿಗೋಸ್ಕರ ಹಾಲಿನಂತೆ ಇರುವಂತ ಸಂಸಾರದಲ್ಲಿ ಹುಳಿ ಹಿಂಡಿದೆ. ಇಲ್ಲ, ಇಂಥ ಇಂಥ ಪಾಪದ ಕೆಲಸ ಮಾಡಿರೋ ನಾನು ಬದುಕಬಾರ್ದು, ಬದುಕಬಾರ್ದು.
ನಾನು ಹೇಳುವ ಮಾತಿನಂತೆ ತೆಗೆದುಕೋ ಪಿಸ್ತೂಲ್. ನಿನ್ನ ಪ್ರೀತಿಯಲ್ಲಿ ನಟನೆ ಮಾಡಿದ ದೇವೇಂದ್ರನ ಕತೆ ಮುಗಿಸು. ಅವನ ಹಣವನ್ನೆಲ್ಲ ದೋಚಿಕೊಂಡು ಮುಂಬೈನಲ್ಲಿ ಸುಖ ಜೀವನ ನಡೆಸೋಣ.
ಆಯ್ತು, ನೀವ್ ಹೇಳ್ದಂತಾಗ್ಲಿ. ದೇವೇಂದ್ರ, ನನ್ನ ಸಂಸಾರವನ್ನು ನರಕ ಮಾಡಿದ ನಿನ್ನನ್ನ ನಾನ್ ಸುಮ್ಮನೆ ಬಿಡಲ್ಲ. ನಿನ್ನ ಕಥೆಯನ್ನ ಇವತ್ತೇ ಮುಗಿಸ್ತೀನಿ.